Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ದಾಳಿಂಬೆ ಇಟ್ಕೊಂಡಿದ್ದೀನಿ, ದಾಳಿಂಬೆನ ಜ್ಯೂಸ್ ಮಾಡೋಣ. ದಾಳಿಂಬೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ನಿಮಗೆಲ್ಲ ಗೊತ್ತೇ ಇದೆ. ರೋಗ ನಿರೋಧಕ ಶಕ್ತಿ ಉಳ್ಳಂಥದ್ದು, ಹಾಗೆ ವಿಟಮಿನ್ ಸಿ ಇರೋವಂಥದ್ದು, ತೂಕ ಕಡಿಮೆ ಮಾಡುವಂಥದ್ದು, ರಕ್ತ ವೃದ್ಧಿ ಮಾಡುವಂಥದ್ದು, ರಕ್ತ ಶುದ್ಧಿ ಮಾಡುವಂಥದ್ದು. ಇಂತಹ ಒಂದು ದಾಳಿಂಬೆ ಜ್ಯೂಸ್ ಮಾಡೋದು ಹೇಗೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಆದರೂ ಇದನ್ನು ಬೀಜ ಒಂದು ಚೂರು ಮುಕ್ಕಾಗದ ಹಾಗೆ ಒಂದು ಸ್ವಲ್ಪ ಜೂ ಬೀಜಗಳು ಮಿಕ್ಸಿಲಿ ಹಾಕಿದ್ರೂ ಏನೂ ಆಗದ ಹಾಗೆ ನಿಧಾನಕ್ಕೆ ಹೇಗೆ ನಾವು ಜ್ಯೂಸ್ ತೆಗೆಯೋಣ. ಈಗ ಒಂದು ಜ್ಯೂಸ್ ಮಾಡೋಣ ಸ್ನೇಹಿತರೆ. ಈಗ ನೋಡಿ, ಒಂದು ಹಣ್ಣನ್ನು ಹೀಗೆ ಬಿಡಿಸಿ ಇಟ್ಕೊಂಡಿದ್ದೀನಿ. ನೀಟಾಗಿ ಎರಡು ಹೋಳು ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕೋಣ. ಮಿಕ್ಸಿಗೆ ಹಾಕಿದ್ರೂ ಕೆಲವರು ಹಾಕಬೇಕಾದ್ರೆ ಅದರ ಬೀಜ ಇರುತ್ತಲ್ಲ, ಅದು ಅದು ತಾಗಿ ಅಂದರೆ ಮಿಕ್ಸಿಗೆ ಹಾಕ್ಬಿಟ್ಟು ಮಿಕ್ಸಿಲೂ ಬೀಜ ಕೂಡ ಆಗಿಬಿಡುತ್ತೆ. ಆವಾಗ ಬೆಳ್ಳಗಾಗ್ಬಿಡುತ್ತೆ, ಜ್ಯೂಸ್ ಬೆಳ್ಳಗಾಗುತ್ತೆ, ಹಾಗಾಗಿ ಬಿಕ್ ಒಗರು ಒಗರಾಗ್ಬಿಡುತ್ತೆ. ಹಾಗಾಗಿ ಮಿಕ್ಸಿಗೆ ಹಾಕಬೇಕಾದ್ರೆ ನಿಲ್ಲಿಸಿ ನಿಲ್ಲಿಸಿ ಎರಡೆರಡು ಸೆಕೆಂಡು ಎರಡೆರಡು ಸೆಕೆಂಡು ನಿಲ್ಲಿಸಿ ನಿಲ್ಲಿಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪವೇ ನೀರು ಹಾಕ್ಕೊಂಡು ಮಾಡಿರೋಂಥದ್ದು ನೋಡಿ. ಬೀಜ ಸ್ವಲ್ಪವೂ ಮುಕ್ಕಾಗಿಲ್ಲ, ನೋಡಿದ್ರಾ? ಈ ಜ್ಯೂಸನ್ನು ಕಡೆಗೆ ಅಟ್ಲೀಸ್ಟು ನೀವು ವಾರಕ್ಕೆ ಒಮ್ಮೆನಾದರೂ ಕುಡಿತಾ ಬಂದರೆ ರಕ್ತ ಶುದ್ಧಿ ಆಗುತ್ತೆ, ರಕ್ತ ವೃದ್ಧಿ ಆಗುತ್ತೆ. ಹಾಗಾಗಿ ಎಷ್ಟೇ ಬೆಲೆ ಜಾಸ್ತಿ ಆಗಿದ್ದರೂ ಇದನ್ನು ನೀವು ಕುಡಿತಾ ಬಂದರೆ ಲೋ ಬಿ ಪಿ ಅಂದರೆ ಕಡಿಮೆ ರಕ್ತದ ಒತ್ತಡ ಇದ್ದವರಿಗೆ ನೋಡಿ, ಬೀಜ ಒಂದು ಸ್ವಲ್ಪನೂ ಏನೂ ಆಗಿಲ್ಲ. ಸ್ವಲ್ಪ ಸ್ವಲ್ಪ ನಿಲ್ಲಿಸಿ ನಿಲ್ಲಿಸಿ ಮಾಡಬೇಕಾಗತ್ತೆ. ಬೀಜಗಳು ಕೂಡ ಏನೂ ಆಗದ ಹಾಗೆ ಪೂರ ಹಣ್ಣಿನ ರಸ ಬಂದ್ಬಿಡುತ್ತೆ. ಇದನ್ನು ಲೋ ಬಿ ಪಿ ಉಳ್ಳವರು ಅಂದರೆ ಕಡಿಮೆ ರಕ್ತದ ಒತ್ತಡ ಉಳ್ಳವರು ಕುಡಿಬೇ ಕುಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ರಕ್ತ ವೃದ್ಧಿ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಬೇಕಾದರೆ ನೀವು ಬೇರೆ ಏನು ಬೇಕಾದರೂ ಅದಕ್ಕೆ ಸೇರಿಸ್ಕೊಳ್ಬೋದು, ಅಂದರೆ ಸಕ್ಕರೆ ಸೇರಿಸ್ಕೊಳ್ಬೋದು, ನಿಂಬೆಹಣ್ಣು ಸೇರಿಸ್ಕೊಳ್ಬೋದು. ನಾನು ಏನೂ ಸೇರಿಸಿಲ್ಲ. ಯಾಕೆ ಅಂದರೆ ಹಣ್ಣಿನ ರಸ ಪ್ಯೂರಾಗಿ ಹಣ್ಣಿಂದ ಏನು ರಸ ಇದೆ ನಾವು ಹೇಗೆ ತಿಂತೀವಿ ಅದೇ ರಸನ ಹಾಗೇ ತೆಗೆದು ಹಾಗೆ ಕುಡಿಯೋಕ್ಕೆ ಕುಡಿಲಿಕ್ಕೆ ಕೊಡ್ತಾಯಿದ್ದೀನಿ ಅವರಿಗೆ. ನಮ್ಮ ಮನೆಯವರಿಗೆ ಹಾಗೆ ಕೊಡಬೇಕು ಅಂತಲೇ ನಾನು ಹಾಗೆ ಮಾಡ್ತಾಯಿದ್ದೀನಿ. ಅದನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾಯಿದ್ದೀನಿ. ಇದಕ್ಕೆ ನಿಮಗೆ ಇಷ್ಟ ಇದ್ದಲ್ಲಿ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ, ನಿಮಗೆ ಸಿಹಿಗೆ ಅನುಸಾರವಾಗಿ ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡು ಸ್ವಲ್ಪ ನಿಂಬೆಹಣ್ಣು ಹುಣ್ ಹಿಂಡ್ಕೊಂಡ್ರೆ ಅದನ್ನು ನೀವು ಕುಡಿಬೋದು ಸ್ನೇಹಿತರೆ. ಬೇಕಿದ್ದರೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಅಂದರೆ ಮೆಣಸಿನ ಕಾಳಿನ ಪೌಡ್ರು ಸೇರಿಸ್ಕೊಳ್ಬೋದು, ಇಲ್ಲದಿದ್ದರೆ ಬೇಡ. ಹೀಗೇ ಹಣ್ಣಿನ ರಸ ಹೇಗಿರುತ್ತೆ ಹಾಗೆ ಕುಡಿದ್ರೆ ಒಳ್ಳೆಯದು ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.